ಈಗ ಆ ಒಂದು ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಈ ಪ್ರೀತಿಗೆ, ಸ್ನೇಹಕ್ಕೆ, ಎಮೋಷನ್ಸ್ಗೆ ಅರ್ಥ ಇದೆ ಅಂತ ಅನ್ಸುತ್ತಾ?
ಎರಡೂ ಕಡೆಯಿಂದ ಇತ್ತು ಅಂತಂದ್ರೆ ಅದಕ್ಕೆ ಅರ್ಥ ಇರುತ್ತೆ, ಒಂದ್ ಕಡೆಯಿಂದ ಇದ್ರೆ ಅದಕ್ಕೆ ಅರ್ಥ ಇರಲ್ಲ. ಬಟ್ ಆಗುತ್ತೆ, ಹೋಗುತ್ತೆ, ಇರುತ್ತೆ, ಇಲ್ದೇನೂ ಇರುತ್ತೆ, ಎಲ್ಲ ಟೆಂಪ್ರರಿ.
ಎಸ್, ಯಾಕಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕ್ಲೋಸ್ ಆಗ್ತಿದ್ದವರು ಆಮೇಲೆ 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 ಸ್ವಲ್ಪ ದೂರ ಆಗ್ತಾ ಆಗ್ತಾ ಬರ್ತೀರಾ. ಅಂಡ್ ಯಾವ ತರ ಅಂತ ಹೇಳಿದ್ರೆ ಈ ಹಬ್ಬದ ದಿನ ಒಂದು ಕೊಟ್ಟಾಗ ಬೆಂಕಿಯಲ್ಲಿ ಹಾಕ್ಬೇಕು ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ ಈ ಒಂದು ಫ್ರೆಂಡ್ಶಿಪ್ನೇ ನಾನು ಕಂಟಿನ್ಯೂ ಮಾಡಕ್ ಇಷ್ಟಪಡಲ್ಲ ಅನ್ನುವಂಥದ್ದು, ಜೊತೆಗೆ ಆ ನಂತರ ಎಲ್ಲ ಒಂದು ರೀತಿ ಕಾಂಪ್ರಮೈಸ್ ಆಗುವಂಥದ್ದು, ಸೊ ಈ ತರದೆಲ್ಲ ನಡೀತಾ ಇರುತ್ತೆ. ಸೊ ನಿಜವಾಗ್ಲೂ ಬೇಜಾರಾದಾಗ ಆ ಮನೆಯವರನ್ನ ಅಥವಾ ನಮ್ಮ ತುಂಬಾ ಕ್ಲೋಸ್ ಆಗಿರೋನ್ನ ನಾವು ಆ ಟೈಮಲ್ಲಿ ನೆನೆಸ್ಕೊಳ್ಳುವಂಥದ್ದು ಇದ್ದೇ ಇರುತ್ತೆ. ಬಟ್ ಅಲ್ಲಿ ನಿಮ್ಗೆ ತುಂಬಾ ಬೇಜಾರಾದಾಗ ಕಾಡ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಇಂಥವ್ರ ಹತ್ರ ಹೋಗಿ ಯಾವಾಗ ನಾನು ಅವ್ರನ್ನ ನೋಡ್ತೀನೋ, ಯಾವಾಗ ಅವ್ರ ಹತ್ರ ಹೇಳ್ಕೊಳ್ತೀನೋ ಅಂತ ಅನ್ಸ್ತಿದ್ದಂಥವ್ರು ಯಾರಾದ್ರೂ ಇದ್ದಾರಾ ಹೊರಗಡೆಯಿಂದ ತುಂಬಾ ಮಿಸ್ ಮಾಡ್ಕೊಂಡಿದ್ದು ಅಂದ್ರೆ?
ಮನೆ ಒಳಗಡೆ ಹೊರಗಡೆ ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದಿದೆ, ಖಂಡಿತವಾಗ್ಲೂ ಇದೆ.
ಹ್ಮ್
ಯಾಕಂದ್ರೆ ನನ್ನ ಒಂದು ಫ್ರೆಂಡ್ ಸರ್ಕಲ್ ಏನಿದೆ ಅದರಲ್ಲಿ ಒಂದು ಇಬ್ಬರ ಹತ್ರ ನಾನು ಎಲ್ಲ ವಿಚಾರಗಳನ್ನ ಹೇಳ್ಕೊಳ್ಳೋ ಅಂಥದ್ದಿದೆ. ಅಲ್ಲಿ ಮನೆಯಲ್ಲಿ ನನಗೆ ಆ ಥರದವ್ರು ಯಾರೂ ಇರಲಿಲ್ಲ. ಹಂಗೋ ಹಿಂಗೋ ಒಂದು ಸ್ವಲ್ಪ ಮಟ್ಟಿಗೆ ಕಾರ್ತಿಕ್ ಇದ್ರು. ಬಟ್ ಹೊರಗಡೆಯಿಂದ ನಾನು ತುಂಬ ಮಿಸ್ ಮಾಡ್ಕೊಂಡಿದ್ದೆ ಆರ್ ಕೆ ಸರ್ನ. ಸೊ ಅವರು ನನ್ ಏನೇ ಒಳ್ಳೇದಾದ್ರೂ ಕೆಟ್ಟದಾದ್ರೂ ಬಿಸ್ನೆಸ್ ವಿಚಾರ ಆಗಿರಬಹುದು, ನನಗೆ ಇದು ಸರಿನಾ ಅಂತ ಒಂದು ಡಿಸ್ಕಷನ್ ಅಂತ ನಾನು ಅವ್ರ ಹತ್ರ ಮಾಡ್ತಿದ್ದೆ ನನ್ನ ರೆಗ್ಯುಲರ್ ಲೈಫ್ನಲ್ಲಿ. ಸೊ ಆರ್ ಕೆ ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ಈ ಜಾಗದಲ್ಲಿ ನೀವು ಇದ್ದಿದ್ರೆ ನಾನು ಇದನ್ನೆಲ್ಲ ಹೊರಗೆ ಹಾಕ್ಬಿಡ್ತಿದ್ದೆ, ಯಾಕಂದ್ರೆ is a very good listener.
Hmm
So ನಾನು ಹೇಳೋದನ್ನೆಲ್ಲ ಅಷ್ಟು ಪೂರ್ತಿಯಾಗಿ ಕೇಳಿಸ್ಕೊತಾ ಇದ್ರು, ಕೇಳಿಸ್ಕೊಂಡ ಮೇಲೆ ಅದಕ್ಕೊಂದು ಸಜೆಷನ್ ಅಂತ ಕೊಡ್ತಾ ಇದ್ರು. ಅಥವಾ ನನ್ನೆಲ್ಲರ ಮಾತು ಕೇಳಲ್ಲ, ಸೊ ತುಂಬಾ ಕಡಿಮೆ ಮಾತು ಕೇಳುವಂಥದ್ದು.
ಹ್ಮ್
And is very mature to answer to the situation. So ಹಾಗಾಗಿ ನಾನು ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ದೆ.
ಓಕೆ, ಇನ್ನು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆ ತನೀಶಾ ಅವರು ಮೊಬೈಲ್ಗೆ ಎಷ್ಟು ಅಡಿಕ್ಟ್ ಆಗಿದ್ರು, ಬಿಗ್ ಬಾಸ್ ಇಂದ ಹೊರ ಬಂದ್ಮೇಲೆ ಮೊಬೈಲ್ನ ಯಾವ ರೀತಿ ಮತ್ತೆ ಹಚ್ಕೊಂಡಿದಾರಾ ಅಥವಾ ಮುಂಚಿನ ತರ ಅಂದ್ರೆ ಬಿಗ್ ಬಾಸ್ ಇದ್ದ ಬಿಗ್ ಬಾಸ್ ನಲ್ಲಿ ಇದ್ದಂತಹ ರೀತಿನೇ ಕಂಟಿನ್ಯೂ ಮಾಡ್ತಿದ್ದಾರಾ ಅಂತ?
ಅಂತ ಏನು ಡಿಫ್ರೆನ್ಸ್ ಆಗಿಲ್ಲ.
ಹ್ಮ್
ಮುಂಚೆ ಅಂದರೆ ನಾನು there was a time, ಒಂದು ನಾಲ್ಕೈದು ವರ್ಷದ ಹಿಂದೆ ಸಿಕ್ಕಾಬಡೆ ಅಂದರೆ ಸಿಕ್ಕಾಬಡೆ ಫೋನ್ ಯೂಸ್ ಮಾಡ್ತಾ ಇದ್ದೆ. ಎರಡೆರಡು ಮೂರು ಮೂರು ಫೋನ್ ಯೂಸ್ ಮಾಡ್ತಾ ಇದ್ದೆ. ಒಂದಷ್ಟು ವೀಡಿಯೋಸ್ ನೋಡೋದು ಅಥವಾ ಸಿನಿಮಾ ನೋಡೋದು ತುಂಬ ಇತ್ತು, ಸೀರೀಸ್ ನೋಡೋದು ಇವೆಲ್ಲ ತುಂಬ ಇತ್ತು.
ಹ್ಮ್
ಬಟ್ ಬಿಗ್ ಬಾಸ್ ಹೋಗಕ್ಕೆ ಒಂದು ವರ್ಷದ ಮುಂಚೆ ಪ್ರಾಬಬ್ಲಿ ನನ್ನ ಫೋನ್ನ ತುಂಬ ಕಡಿಮೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಅಲ್ಲಿಂದನೇ ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಬಂತು. ಬಟ್ ಒಂದು ವರ್ಷಕ್ಕೆ ಮುಂಚೆ ಸ್ವಲ್ಪ ಕಡಿಮೆ ಇದಾಗ್ತಿತ್ತು, ನಂಗೆ ಒಂದು ಸ್ವಲ್ಪ ಜಾಸ್ತಿ ತಲೆನೋವು ಬರ್ತಿತ್ತು.
ಹ್ಮ್
ಆ ಕಾರಣಕ್ಕೆ ಮೊಬೈಲ್ನ ಅವಾಯ್ಡ್ ಮಾಡಿದ್ದೆ ನಾನು.
ಹ್ಮ್
ಹಾಗಾಗಿ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಅದರ ಡಿಫ್ರೆನ್ಸ್ ಆಗಲಿಲ್ಲ. ಬಟ್ ಈಗ ಆಚೆ ಬಂದಮೇಲೆ ಫೋನ್ನ ಜಾಸ್ತಿ ಯೂಸ್ ಮಾಡೋಕ್ಕಾಗ್ತಿಲ್ಲ, because too many calls to answer. ನನಗೆ ಅದು ಡೈಜೆಸ್ಟ್ ಆಗ್ತಿಲ್ಲ. ಸಡನ್ ಆಗಿ ನಾನು ಯಾವುದೋ ಒಂದು ಸಂಪರ್ಕ ಇಲ್ದಿರೇ ಇದ್ದು ಈಗ ಸಡನ್ ಆಗಿ ಫೋನ್ನ ಯೂಸ್ ಮಾಡಬೇಕು ಅಂತಂದ್ರೆ ತುಂಬಾ ಹತ್ರದಲ್ಲಿ ಮಾತಾಡ್ದಂಗೆ ಅನ್ಸ್ಬಿಡುತ್ತೆ. ಒಂದು ಸೆಕೆಂಡ್ ಲೈಕ್ ಆ ನೋ ಅಂತ ಅನ್ಸ್ಬಿಡುತ್ತೆ ಫೋನ್ ಕೊಟ್ಟಾಗ ಸಡನ್ ಆಗಿ.
ಓಕೆ
ಆ್ಯಕ್ಚುಲಿ ನಾನು ಎಲಿಮಿನೇಷನ್ ಆಗಿ ನಾನು ಮಾತಾಡಬೇಕು ಅಂತ ಒಂದು ಸನ್ನಿವೇಶ ಬಂದಾಗ ಬೇರೆ ಫೋನ್ ಯೂಸ್ ಮಾಡಿದ್ದು, ನಂದು ಫೋನ್ ಅಲ್ಲ ಬೇರೆ ಫೋನ್ ಯೂಸ್ ಮಾಡಿದ್ದು, ಕಿವಿಯಲ್ಲಿ ಇಟ್ಕೊಂಡಿದ ತಕ್ಷಣ ಆ ನೋ ಅನ್ನೋ ಥರ ಆ ಒಂದು ಫೀಲಲ್ಲಿ ಇದ್ದೀನಿ ನಾನು. ಇನ್ನು maybe it will take some more time for me.
ನಾರ್ಮಲ್ ಲೈಫ್ಗೆ ನ್ಯಾಚುರಲ್ ಆಗಿ ಇದಾಗೋದಕ್ಕೆ, ಅಡಾಪ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು.
ಓಕೆ, ಇನ್ನು ಬಿಗ್ ಬಾಸ್ ಮನೆಗೆ ಹೋದ್ರೆ ಜಿಮ್ಮು ವರ್ಕೌಟ್ ಬೇಡವೇ ಬೇಡ ಅಂತ ಅನ್ನುವಂಥದ್ದಿದೆ. ಸೊ ಅದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇದ್ದಿದ್ದ ತನಿಷಾ ಅವ್ರಿಗೂ ಅಲ್ಲಿಂದ ಹೊರಗಡೆ ಬಂದಿದ್ದ ತನಿಷಾ ಅವ್ರಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದ್ರೆ ನ್ಯಾಚುರಲ್ ಆಗೇನೆ ನಿಮ್ಮನ್ನ ತುಂಬಾ ಮಂದಿ ಇಷ್ಟಪಟ್ರು ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ. ಅಂದ್ರೆ ಮೇಕಪ್ ಇಲ್ಲದೆ ನ್ಯಾಚುರಲ್ ಆಗಿ ಆಮೇಲೆ ಬರ್ತಾ ಬರ್ತಾ ಸಣ್ಣ ಆಗ್ತಾ ಬಂದ್ರಿ, ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ತನಿಷಾ ಅವರು. ಸೊ ಹೇಗೆ ಅನ್ಸುತ್ತೆ? ಹೌದಾ?
ಆಕ್ಚುಲಿ ಹೌದು, ಅಲ್ಲಿ ಜಿಮ್ ಇತ್ತು, ವರ್ಕೌಟ್ ಮಾಡುವಂಥ ಸಮಯನೂ ಇತ್ತು. ಬಟ್ ಏನಂದ್ರೆ ಜವಾಬ್ದಾರಿಗಳು, ಅಲ್ಲಿ ಒಂದು ಅಡುಗೆ ಮಾಡಬೇಕು, ಇನ್ನೊಂದೇನೋ ಕೆಲಸ ಮಾಡಬೇಕು, ಅದನ್ನ ಯಾರು ಮಾಡಿದ್ದಾರೆ ನೋಡ್ಕೋಬೇಕು, ಮಾಡಿಲ್ಲ ಅನ್ನೋದನ್ನ ಹೇಳಬೇಕು, ಹೇಳಿಲ್ಲ ಅಂದ್ರೆ ತಪ್ಪು, ಹೇಳಿದ್ರು ತಪ್ಪು. ಈ ಒಂದು ಜಂಜಾಟದಲ್ಲಿ ವರ್ಕೌಟು ಸ್ವಲ್ಪ ದಿನ ಏನೋ ಯೋಗ ಮಾಡಿದೆ ನಾನು, ಬಟ್ ಆಗ್ಲಿಲ್ಲ, ಅದನ್ನ ಕಂಟಿನ್ಯೂ ಮಾಡೋದಕ್ಕೆ ಆಗ್ಲಿಲ್ಲ. ಒಂದು ಇನ್ನೊಂದು ಸ್ಕೆಡ್ಯೂಲ್ ಪ್ರಕಾರ ಏನೋ ಮಾಡೋಕ್ಕಾಗಲ್ಲ ಅಲ್ಲಿ, ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಸನ್ನಿವೇಶಗಳು ಬರುತ್ತೆ ಕಣ್ಮುಂದೆ. ಅದಾದ್ಮೇಲೆ ಊಟ ಒಂದು ಜಂಕ್ ಅನ್ನೋ ಥರದ್ದು ಯಾವುದೂ ಇಲ್ಲ, ಸ್ವೀಟ್ ಇಲ್ಲ. ನನ್ನ ಲೈಫಲ್ಲೇ ನಾನು ಸಕ್ಕರೆ ತಿಂದಿಲ್ಲ, ಆ ರೀತಿ ಹೋಗ್ಬಿಟ್ಟು ಸಕ್ಕರೆನ ಬಾಯಿಗೆ ಹಾಕೊಂಡಿದ್ದೀನಿ ಅಲ್ಲಿ ಆ ಮನೆಯಲ್ಲಿ. ನನಗೆ I hated that process. But yeah, ನನ್ಗೆ ಊಟ ಆದ್ಮೇಲೆ ಏನಾದರೂ ಒಂದು ಸ್ವೀಟ್ ಲೈಟಾಗಿರಬೇಕು, ಆ ಥರದ್ದೊಂದು ಇರ್ತಿತ್ತು. ಬೆಲ್ಲ ಬರ್ದೆ, ಬೆಲ್ಲ ಲಕ್ಸುರಿನಲ್ಲಿ ಹೋಗಿತ್ತು. Oh my god. So these these process ಅಂದರೆ ಇದ್ರಲ್ಲಿ ಏನಾಗುತ್ತೆ, ಅದೇ ಚಪಾತಿ ಅದೇ ರೈಸು, ರೈಸ್ ನನ್ನ ಕೈಯಲ್ಲಿ ತಿನ್ನೋಕ್ಕಾಗಲ್ಲ. I am not a rice person at all. So rice ನನಗೆ ಬೇಡವಾಗಿತ್ತು. ಚಪಾತಿ ಹಾಗೋ ಹೀಗೋ ಹೋಗ್ತಿತ್ತು. ಅದು ತುಪ್ಪ ಲಕ್ಸುರಿನಲ್ಲಿ ಏನಾದರೂ ತುಪ್ಪ ಸಿಕ್ಕಿದ್ರೆ ತುಪ್ಪ ಸಕ್ಕರೆ ಹಾಕೊಂಡು ತಿಂತಾ ಇದ್ದೆ. ನಂಗೆ ಆ ಪಲ್ಯ ಯಾರಾದರೂ ಮಾಡಿದ್ರೆ ಅದು ಇಷ್ಟ ಆಗ್ತಿರ್ಲಿಲ್ಲ, ನಾನು ಮಾಡೋ ತಕ್ಕ ಮಟ್ಟಿಗೆ ಇಷ್ಟ ಆಗ್ತಿತ್ತು. ಎಸ್ಪೆಷಲಿ ದಾಲ್ನ ನೋಡಿ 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 ಲೈಫಲ್ಲಿ ದಾಲ್ ತಿನ್ನಬಾರ್ದು, ಆಲೂಗೆಡ್ಡೆ ನೋಡಿ ಸಾಕಾಗ್ಬಿಟ್ಟಿದೆ. I can't, no ಸಾರಿ, ತುಂಬಾ ತುಂಬಾ ಸಾಕಾಗ್ಬಿಟ್ಟಿದೆ ಅದು ಅಲ್ಲಿದ್ದು ಊಟ. ಅದು ಒಂದು ಪ್ರೋಸೆಸ್ ಏನಿದೆ ನಮ್ಮ ಒಂದು ಡಯಟ್ ಚಾರ್ಟಲ್ಲಿ, when you repeat the food, even if you are consuming more, ನಮ್ಮ ಬಾಡಿಗೆ ಅದು ಬೇಜಾರಾಗಿ it will not take it. So ಆ ಒಂದು ಪ್ರೊಸೆಸ್, ಆ ಒಂದು ಎಂಡ್ ಪ್ರೋಸೆಸ್ ಅಲ್ಲಿ ಇದ್ದೀನಿ ನಾನು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.